ಅವಶೇಷಗಳ ಅಡಿಯಲ್ಲಿ ಸಿಲುಕಿ ದಂಪತಿ ಜೀವನ್ಮರಣದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ರಕ್ಷಣಾ ಕಾರ್ಯಾಚರಣೆ ವೇಳೆ ಮನಕಲಕುವ ದೃಶ್ಯ ಕಂಡುಬಂದಿದೆ. ಸಾವಿನ ಭಯ ಇದ್ರೂ ಕೂಡ ಪತ್ನಿಯನ್ನ ಬಿಟ್ಟು ಬರಲು ಪತಿ ಒಪ್ತಾ ಇಲ್ಲ. ಪತ್ನಿ ಸಂಗೀತಾಳನ್ನ ಬಿಟ್ಟು ಒಬ್ಬನೇ ಹೊರಬರಲು ನಿರಾಕರಿಸಿದ್ದಾರೆ ಪತಿ. ಕಟ್ಟಡದಡಿ ಸಿಲುಕಿ ಪತ್ನಿ ಸಂಗೀತಾಳ ಕಾಲು ಮುರಿದು ಹೋಗಿದೆ. ತನಗೆ ಹೊರಬರಲು ಅವಕಾಶವಿದ್ರೂ ಕೂಡ ಬರಲು ನಿರಾಕರಿಸ್ತಾ ಇದ್ದಾರೆ ಪತಿ. ಪತ್ನಿ ಜೊತೆಗೆ ಹೊರಬರಬೇಕು ಅಂತ ಪತಿ ಬಿಗಿಪಟ್ಟನ್ನ ಹಿಡಿದಿರುವಂಥದ್ದು. ಕಾಲು ಮುರ್ಕೊಂಡು ಕೂತಿದ್ದಾರೆ ಪತ್ನಿ ಒಳಗಡೆ. ನಿಜಕ್ಕೂ ಕೂಡ ಅತ್ಯಂತ ಹೃದಯ ವಿದ್ರಾವಕ ಘಟನೆಗಳೆಲ್ಲವೂ ಕೂಡ. ನಾರ್ಮಲ್ ಆಗಿನೇ ಒಂದ್ ದಿವಸ ಅಥವಾ ಎರಡು ಹೊತ್ತು ಊಟ ಅಥವಾ ಅನ್ನ ಆಹಾರ ನೀರಲ್ಲೇ ಇರಕ್ಕಾಗಲ್ಲ. ಆದ್ರೆ 4 ದಿನಗಳ ಕಾಲ ಅನ್ನ ಆಹಾರ ನೀರು ಇಲ್ಲದೆ, ಕಾಲು ಮುರಿದುಕೊಂಡು ಅದಕ್ಕೆ ಚಿಕಿತ್ಸೆ ಕೂಡ ಇಲ್ಲದೆ, ಹೇಗೆ ನೋವಿನಲ್ಲಿ ಅವರು ಒಂದು ಪೇನ್ ಕಿಲ್ಲರ್ ಕೂಡ ಇರೋದಿಲ್ಲ, ಹೇಗೆ ಕಾಲವನ್ನು ಕಳೆದಿರಬಹುದು? ನಿಜಕ್ಕೂ ಕೂಡ ಇಲ್ಲಿ ಅತ್ಯಂತ ಭಯಾನಕ ಸಿಚುವೇಶನ್ ಇದು. ಈಗ ಅಲ್ಲಿ ಪತಿ ಇರುವ ಸ್ಥಳದವರೆಗೂ ಕೂಡ ರೀಚ್ ಆಗಿದ್ದಾರೆ ಸಿಬ್ಬಂದಿ. ಆದ್ರೆ ಪತಿ ಹೊರಗೆ ಬರೋಕ್ಕೆ ಕೇಳ್ತಾ ಇಲ್ಲ. ಬಂದ್ರೆ ಪತ್ನಿಯ ಜೊತೆಗೇನೆ ಹೊರಗೆ ಬರೋದು ತಾನು ಅಂತ ಆತ ಹಠವನ್ನ ಹಿಡಿತಾ ಇರುವಂಥದ್ದು. ನಿಜಕ್ಕೂ ಕೂಡ ಇದು ಮನ ಕಲಕುವ ಘಟನೆ ಇದು. ನಿಜಕ್ಕೂ ಕೂಡ ಅವರಿಬ್ಬರ ನಡುವೆ ಇರುವಂತಹ ಆ ಪ್ರೀತಿ, ಆ ಬಾಂಧವ್ಯ ಎಂತಹದ್ದು ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇರುವಂತಹ ಘಟನೆ ಇದು. ನಾವಿಲ್ಲಿ ದೃಶ್ಯಗಳಲ್ಲಿ ಕೂಡ ನೋಡ್ತಾ ಇದ್ದೀವಿ ಯಾವ ರೀತಿಯಾಗಿ NDRF ಸಿಬ್ಬಂದಿ ಹಂತ ಹಂತವಾಗಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಅಂತ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ಪ್ಯಾಟಿ. ನರಸಿಂಹಮೂರ್ತಿ, ಅಲ್ಲಿ ಪತಿ ಹೊರಗೆ ಬರೋಕೆ ಅವಕಾಶ ಇದ್ರೂ ಕೂಡ ನಿರಾಕರಿಸ್ತಾ ಇದ್ದಾರೆ, ಪತ್ನಿಯ ಜೊತೆಗೆ ಬರೋದು ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಕೂಡ ಮನಕಲುಕುವ ಒಂದಷ್ಟು ಸಂಗತಿಗಳು. ಅವ್ರ ಕಾಲ್ ಬೇರೆ ಮುರಿದು ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ನೋವಲ್ಲಿ ಅನ್ನ ಆಹಾರ ನೀರಿಲ್ಲದೆ ಆ ನೋವನ್ನ ತಡ್ಕೊಂಡು 4 ದಿನ ನಿಜಕ್ಕೂ ಕೂಡ ಮೈ ಜುಮ್ಮನತೆ ಕೇಳಿದ್ರೇನೆ ಆ ನರಸಿಂಹಮೂರ್ತಿ.
ನಿಜಕ್ಕೂ ಅಮರ್ ಪ್ರಸಾದ್, ಈ ಚಲನಚಿತ್ರಗಳಲ್ಲಿ ನೋಡ್ತೀವಿ, ಎಲ್ಲೆಲ್ಲೋ ಕತೆಗಳಲ್ಲಿ ಓದಿರ್ತೀವಿ ಇಂಥದ್ದೊಂದು ಕಥೆಯನ್ನ. ಅಂದ್ರೆ ಪ್ರೇಯಸಿನ ಬಿಟ್ಟು ಪ್ರಿಯಕರ ಬರೋದಿಲ್ಲ, ಅಥವಾ ಪತ್ನಿಯನ್ನ ಬಿಟ್ಟು ಪತಿ ಬರೋದಿಲ್ಲ, ಪತಿಯನ್ನ ಬಿಟ್ಟು ಪತ್ನಿ ಬರೋದಿಲ್ಲ ಅಂತ. ಆದ್ರೆ ಇದು ನಿಜಕ್ಕೂ ಕೂಡ ಮನ ಕಲಕುವ ಒಂದು ಘಟನೆ ಅಂತಾನೆ ಹೇಳ್ಬೋದು. ಈಗಾಗಲೇ 3 ಜನ ಸಿಕ್ಕಾಕೊಂಡ್ರಲ್ಲಿ ಒಬ್ಬ ಏನೇನು ವ್ಯಕ್ತಿಯನ್ನ ಈಗಾಗಲೇ ಹೊರಗಡೆ ಕರೆತರಲಾಗಿದೆ. ಆತನು ಕೂಡ ಹೆಲ್ದಿಯಾಗೇ ಇದ್ದಾನೆ. ಆತ ತಾನೇ ಹೋಗ್ಬಿಟ್ಟು ಆಂಬ್ಯುಲೆನ್ಸ್ ಅಲ್ಲಿ ಕೂತ್ಬಿಟ್ಟ, ಅಷ್ಟೊಂದು ಹೆಲ್ದಿ ಇದ್ದಾನೆ. ಅದೇ ರೀತಿ ದಿಲೀಪ್ ಕೂಡ ಅಷ್ಟೇ ಹೆಲ್ದಿಯಾಗಿದ್ದಾನೆ ಅಂತ ಗೊತ್ತಾಗಿದೆ. ಆದ್ರೆ ಏನ್ ಮಾಡೋದು, ಆತನನ್ನ ಹೊರಗೆ ಕರ್ಕೊಂಡ್ ಬರ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಾನ್ ಬರೋದಿಲ್ಲ ಅಂತ ಹೇಳಿ ಪಟ್ಟು ಇಟ್ಕೊಂಡು ಕೂತ್ಬಿಟ್ಟಿದ್ದಾನೆ. ಯಾಕೆಂದ್ರೆ ಆತನ ಪತ್ನಿ ಒಳಗಡೆ ಸಂಗೀತ, ಅಲ್ಲಿ ಇಬ್ರು ಕೂಡ ಕಟ್ಟಡ ಕಾರ್ಮಿಕರು. ಇವರಿಬ್ರು ಏನು ಕಟ್ಟಡದ ಕೆಲಸ ಮಾಡ್ತಾ ಇದ್ರು. ಇವರು ಈ ದಂಪತಿಗೆ 4 ಜನ ಮಕ್ಕಳು.
ಮನೆಯಲ್ಲೇ ಇದ್ದಾರೆ. ಈ ಹೊಲ್ತಿಕೋಟೆ ಅಂತ ಹೇಳ್ಬಿಟ್ಟು dharwad ಜಿಲ್ಲೆ ಹೊಲ್ತಿಕೋಟೆ ಗ್ರಾಮದವರು ಮನೆಯಲ್ಲಿದ್ದಾರೆ. ಇವರು ಕೂಲಿ ಕೆಲಸಕ್ಕಂತ ಬಂದಿದ್ದಾರೆ. ಇಂಥದ್ದೊಂದು ಘಟನೆ ನಡೆದ್ಬಿಟ್ಟಿದೆ. ಆದ್ರೆ ಇವ್ರಿಗೆ ಅವಕಾಶ ಸಿಕ್ಕಿದೆ ಬದುಕಲಿಕ್ಕೆ. ಏನು ಪಾರ್ಕಿಂಗ್ ಲಾಟ್ ಅಲ್ಲಿ ಈ ಒಂದು ಅವಕಾಶ ಸಿಕ್ಕಿದೆ. ಹೀಗಾಗಿ ಆದ್ರೆ ಈ ಸಂದರ್ಭದಲ್ಲಿ ಪತ್ನಿಯ ಕಾಲು ಮುರಿದಿದೆ. ಪತ್ನಿಯನ್ನ ಅಷ್ಟು ಸುಲಭವಾಗಿ ಹೊರಗೆ ಕರೆತರ್ಲಿಕ್ಕೆ ಆಗೋದಿಲ್ಲ. ಫಿಸಿಕಲಿ ಯಾರಾದ್ರೂ ಒಬ್ರು ಅಥವಾ ಇಬ್ರು ಇನ್ನೂ ಹೋಗ್ಲೇಬೇಕು. ಈತ ಸಾಕಷ್ಟು ನಿತ್ರಾಣಗೊಂಡಿರೋ ಹಿನ್ನೆಲೆಯಲ್ಲಿ ಈತ ಪತ್ನಿಯನ್ನ ಎತ್ತಿ ಹಾಕೊಂಡು ಬಂದು ತುದಿಯವರೆಗೆ ಅಥವಾ ಏನು ರಂಧ್ರ ಮಾಡಿದ್ದಾರೆ ಅಲ್ಲಿವರೆಗೆ ಕರ್ಕೊಂಡ್ ಬರ್ಲಿಕ್ಕೆ ಈತನಿಗೂ ಆಗೋದಿಲ್ಲ. ಅದ್ರ ಜೊತೆಗೆ ಯಾರಾದ್ರೂ ಒಳಗಡೆ ಹೋಗ್ಬೇಕಂದ್ರೆ ಈಗ ಮಧ್ಯದಲ್ಲಿ ದೊಡ್ಡ ಮಟ್ಟದ ಇದು ಅಡ್ಡಿ ಇದೆ. ಹೀಗಾಗಿ ನೀವು ಎಷ್ಟೊತ್ತಿದ್ರು ಒಳಗಡೆ ಯಾರಾದ್ರೂ ಇವ್ರು ಹೋಗ್ಬೇಕು. ಅಲ್ಲಿ ಒಳಗಡೆ ಆ ಕಾಲಿನ ಮೇಲೆ ಸಣ್ಣ ಪ್ರಮಾಣದ ಒಂದಿಷ್ಟು ರಾಡ್ಗಳು ಬಿದ್ದಿವೆ ಅಂತ ಗೊತ್ತಾಗಿದೆ. ಅದ್ರ ಜೊತೆ ಒಂದ್ ಸಣ್ಣ ಸ್ಲ್ಯಾಬ್ ಬಿದ್ದಿದೆ ಅಂತ. ಹೀಗಾಗಿ ಆಕೆಯನ್ನ ಸಂತೈಸುತ್ತಲೇ ಆತ ಒಳಗಡೆ ಕೂತಿದ್ದಾನೆ. ಅದು ಕೂಡ ನಿಜಕ್ಕೂ ಕೂಡ ಕೇಳಿದ್ರೆ ಮೈಜುಮ ಅನ್ನುತ್ತೆ. ಅಂದ್ರೆ ಈ ಸಂದರ್ಭದಲ್ಲಿ ಪತ್ನಿಯನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಬರೋದಿಲ್ಲ, ನೀವೆಲ್ಲರೂ ಅದನ್ನ ನೀವು ಒಳಗಡೆ ಬಂದ್ಬಿಟ್ಟು ಇಬ್ಬರನ್ನು ಹಂಗೆ ಕರೆದುಕೊಂಡು ಹೋಗಿ ಅಂತಿದ್ದಾರೆ. ಅಂದ್ರೆ ಇಷ್ಟೊಂದು ಬಡತನದಲ್ಲೂ ಕೂಡ ಒಲವೇ ನಮ್ಮ ಬದುಕು ಅಂತ ಹೇಳಿ ಇವ್ರು ಮಾಡ್ತಾ ಇದ್ದಾರೆ. ನಾನು ಬಡವ, ಆಕೆ ಬಡವಿ, ಒಲವೇ ನಮ್ಮ ಬದುಕು ಅಂತ ಹೇಳ್ಬಿಟ್ಟು ಏನ್ ಕವಿವಾಣಿ ಇದೆ. ಇದು ನಿಜಕ್ಕೂ ಈ ಒಂದು ದಂಪತಿ ವಿಷಯದಲ್ಲಿ ಸತ್ಯ ಅಂತಾನೆ ಹೇಳ್ಬೋದು ಅಮರ್ ಪ್ರಸಾದ್. ಇನ್ನೇನು ಕಾರ್ಯಾಚರಣೆ, ಈ ಇವರನ್ನ ರಕ್ಷಿಸುವ ಕಾರ್ಯಾಚರಣೆ ಕೊನೆ ಹಂತಕ್ಕೆ ಬಂದಿದೆ. ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. ಬಹುಶಃ ಇಬ್ಬರನ್ನು ಕೆಲವೇ ನಿಮಿಷಗಳಲ್ಲಿ ಏನು ಈ ಸಿಬ್ಬಂದಿ ಹೊರ ತರ್ತಾರೆ. ಎಲ್ಲರೂ ಕೂಡ ಆ ಒಂದು ಇಬ್ಬರನ್ನು ಹೊರಗಡೆ ಕರ್ತರುವಂತಹ ದೃಶ್ಯವನ್ನ ನೋಡ್ಲಿಕ್ಕೆ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಕೂತಿದ್ದಾರೆ ಅಮರ್ ಪ್ರಸಾದ್.